ಗೈಸ್, ನಾವು ನೈಟೇ ರೂಮಿಗೆ ಬಂದು ರೀಚ್ ಆಯ್ತು. ಮೂರ್ ಗಂಟೆ ಆಯ್ತು, ಮೂರ್ ಗಂಟೆ ಎರಡು ಮುಕ್ಕಾಲ್ ಹಂಗಾಯ್ತು ರೀಚ್. ಅದಾದ್ಮೇಲೆ ಅಲ್ಲೆಲ್ಲ ತಿರ್ಕಂಡ್ ಮತ್ತೆ ಇವರಿಗೆಲ್ಲ ಹೊಸುವಾಯ್ತು ಹೊಸುವಾಯ್ತು, ಚಪಾತಿ ಅದೆಲ್ಲ ತಿಂದ್ರ. ಅದಾದ್ಮೇಲೆ ನಾವು ಟೀ ಎಲ್ಲ ಕುಡ್ಕೊಂಡು ಆಮೇಲೆ ರೂಮಿಗೆ ಬಂತ. ಇಲ್ಲಿ ರೂಮ್ ಎಲ್ಲ ಯಾವ ತರ ಅಂದ್ರೆ ನಾರ್ಮಲ್ ರೂಮ್ ತರ ಅಲ್ಲ ಗೈಸ್, ನಾರ್ಮಲ್ ತರ ಅಲ್ಲ, ಇದೊಂಥರ ಮನಿ ಮನಿನೇ. ಮನಿ ಮೇಲೆ ಇವರು ಎಂತ ಬಂದರಿಗೆಲ್ಲ ಗೆಸ್ಟಿಗೆಲ್ಲ ಇದು ಕೊಟ್ಟಿರ, ರೂಮ್ ಕೊಟ್ಟಿರ. ಆ ಚಂದ ಐತೆ ಅಂದ್ರೆ ರೂಮ್ ಅನ್ನಡಿ ಫೀಲ್ ಆತಿಲ್ಲ, ನಾವು ಮನೇಲೇ ಇತ್ತ ನಡಿ ಫೀಲ್ ಆತ. ಆ, ಈಗ ಎಷ್ಟೈತ್ ಟೈಮ್? ಆರು ಗಂಟೆ ಆಯ್ತು ಗೈಸ್. ಈಗ ಸ್ನಾನ, ನಂದು ಗುಡ್ಡಿದು ಸ್ನಾನ ಆಯ್ತು. ಈಗ ನಾವು ಈಗ ನಾನು ಸಾರಿ ಉಡ್ಕ ಅದಕ್ಕೆ ಫುಲ್ ಪ್ರಿಪೇರ್ ಆಗ್ತಿದ್ದೆ. ಗುಡ್ಡಿ ನಂಗೆ ಈಗ ಸಾರಿ ಉಡ್ಸುದು. ಯಾರಾದ್ರೂ ಮಂತ್ರಾಲಯಕ್ಕೆ ಬಂದ್ರೆ ಟ್ರೆಡಿಷ್ನಲ್ ಅಲ್ಲೇ ಹೋಯ್ನಿ, ವೆಸ್ಟರ್ನ್ ಡ್ರೆಸ್ಸಲ್ಲೆಲ್ಲ ಹೊಯ್ಬೇಡಿ, ಬಿಡುದಿಲ್ಲ ಅಂತ. ಅದಾದ್ಮೇಲೆ ಈಗ ರೂಮ್ ತೋರಿಸ್ತೆ ನಾನು ನಾನು ನಿಮಗೆ. ಇಲ್ಲಿ ಕಣೆ ಹಿಂಗೆ ಬಂದ್ರೆ ಬಾಗ್ಲಿಂದ ಹಿಂಗೆ ಬಂದ್ರೆ ಇಲ್ಲೊಂದು ಮಿರರ್ ಇತ್ತು ಗೈಸ್. ಮಿರರಿಂದ ಇಲ್ಲೊಂದು ಟಿವಿ ಇತ್ತು. ಅದಾದ್ಮೇಲೆ ಒನ್ ಅವರ್ಗೆ ಕಣಗಿತ್ತು. ಇಲ್ಲೊಂದು ಬೆಡ್ ಇತ್ತು, ಅಲ್ಲೊಂದು ಬೆಡ್, ಅದು ವಾರ್ಡ್ರೋಬ್. ಕಡಿಕೆ ಇಲ್ಲೊಂದು ಟೇಬಲ್ ಇತ್ತು, ಸ್ಟಡಿ ಟೇಬಲ್ ತರ. ಅದಾದ್ಮೇಲೆ ಇಲ್ಲೊಂದು ಚಿಕ್ಕ ಕಿಚನ್ ಗೈಸ್. ಅದಾದ್ಮೇಲೆ ಅವ್ರೆ ಚಾ ಮಾಡೋಕೆಲ್ಲ ಇಂಗ್ರೀಡಿಯೆಂಟ್ಸ್ ಅವರೇ ಇಟ್ಟಿರಿಲ್ಲೇ. ಅದಾದ್ಮೇಲೆ ಕಣಿ ಈಗ ನಾವು ಹಾಲು ಕಾಯಿಸಿತ್ತು. ಇದು ಗ್ಯಾಸ್, ಆಟೋ ಆಟೋ ವರ್ಕ್ ಆಗ್ತಿದ್ದು. ಈ ಥರ ತಿರ್ಸಕ್ಕೂ ಬೆಂಕಿ ಬರುತ್ತೆ ಆ ಥರ. ಅದಾದ್ಮೇಲೆ ಹಾಟ್ ವಾಟರ್ ಎಲ್ಲ ಬರುತ್ತೆ ಗೈಸ್. ಅಡ್ಡಿಲ್ಲ, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್. ಮತ್ತೆ ಎ ಸಿ ಕೂಡ ಇತ್ತು ಕಣಿ. ಮನಿ ತರನೇ ಫೀಲ್ ಆತ್ತಲ್ಲ ಅಣ್ಣ, ಹೆಂಗ ಅನಿಸ್ತು?
ಚಳಿ ಹತ್ತಿತ್ತು, ಚಳಿ ಹತ್ತಿತ್ತು.
ಚಳಿ ಆತಿತ್ತಂದ್ರೆ ಗೈಸ್ ಅಷ್ಟೇ ಗೈಸ್. ಮತ್ತೆ ಹೊರ್ಗು ವ್ಯೂ ತೋರಿಸ್ತೆ ಕಣಿ, ಹೊರ್ಗು ವ್ಯೂ ತೋರಿಸ್ತೆ ನಿಮಗೆ ಕಾಣಿ ಗೈಸ್. ಹೊರ್ಗ್ ವ್ಯೂ ಈ ಥರ ಇತ್ತು, ಚಂದ ಇಲ್ಲ ವ್ಯೂ. ಆಚೆಗೆಂತ ನದಿ ಅನ್ಸತ್ತೆ, ಈಚೆಗೊಂದು ಪುಟ್ಟ ಮಗು ಆಟ ಆಡ್ತಿತ್ತು. ಆಮೇಲೆ ಇನ್ನೊಂದು ಅಣ್ಣ ಇದ್ದ, ಸುಕೇಶ್ ಅಣ್ಣ ನಡಿ, ಅವನು ಮುಡಿ ಕೊಡುಕಿದಿತ್ತು. ಸೊ ಅದಕ್ಕೆ ಅವ್ನು ಬೇಗ ನಾಲ್ಕು ಗಂಟೆಗೆ ಎತ್ಕೊಂಡು ಹೋಯ್ದ ಮುಡಿ ಕೊಡುಕೆ. ಅವನೀಗ ಬಂದು ಸ್ನಾನ ಮಾಡಿ ಅವನೊಟ್ಟಿಗೆ ನಾವೆಲ್ಲ ಹಾಪುದು. ಹರ್ಷ ಹೊರಗೋಯ್ದ, ನಮ್ಮಿಬ್ರು ಸ್ನಾನ ಆಯ್ತು. ನಾವಿಬ್ರೀಗ ನಾನು ಸಾರಿ ಹುಡ್ಕೀಗ. ಅದಾದ್ಮೇಲೆ ಎಲ್ಲ ರೆಡಿ ಆಗಿ ಹಾಪತಿಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೆ ಗೈಸ್. ಗೈಸ್ ಈಗ ನಾವೆಲ್ಲ ರೆಡಿ ಆಗಿ ದೇವಸ್ಥಾನಕ್ಕೆ ಹೋಗ್ತಿತ್ತು.
ಇದಂತ
ಈ ಮಗು ಒಂದ್ ಬಂದ್ಕಂಡ ನಾಮ ಹಾಕಿ ನಾಮ ಹಾಕಿ ಕಣಿ ಅಂತಿತ್ತ. ನಮ್ಗೆ ತುಂಬಾ ಜನ ಆಲ್ರೆಡಿ ನಾಮ ಹಾಕಿರ್ ಮಗ, ನೀನೆಲ್ಲ ಹಾಕೋದೇನ್ ದೊಡ್ಡ ವಿಷಯ ಅಲ್ಲ ಗೈಸ್. ನಮ್ ತುಂಬಾ ಜನ ಆಲ್ರೆಡಿ ನಾಮ ಎಲ್ಲ ಹಾಕಿರ್ ಅಲ್ಲ ಗುಡ್ಡಿ.
ಅದನ್ ತೆಗಿಯೋಣ.
ಆ ಮಗು ಹಾಕುದು ದೊಡ್ಡ ವಿಷಯ ಅಲ್ಲ. ಆ?
ಏ ಮಗು ಹಾಕುದಿರ್ಲಿ, ಅಲ್ಲಿ ಹಿಂದೆ ತೆಗಿ.
ಫ್ರೆಂಡ್ಸ್ ಹಾಕಿರಲ್ಲ, ಇನ್ನೆಂತ ಹಾಕುದಿಲ್ಲ.
ಆ?
ಬಿಟ್ಕೊಂಡು
ಎಂತ ಎಂತ ಇನ್ನೊಂದ್ಸಲ ಹೇಳು.
ಫ್ರೆಂಡ್ಸ್ ಹಾಕಿರಲ್ಲ, ಇನ್ನೆಂತ ಹಾಕುದಿಲ್ಲ.
ನಾಮ ಹಾಕ್ದ್ರಲ್ಲ ಫ್ರೆಂಡ್ಸ್ ಅಲ್ಲ ಗೈಸ್.
ಝೂಮ್ ಮಾಡಿ ಹಿಂದೆ,
ಯಾವ್ದು ಯಾವ್ದು
ಸುಮ್ನೆ ಒಗ್ಗರಣೆ.
ಅಲ್ಲಿ ಹಿಂದೆ ಝೂಮ್ ಮಾಡೋಣ. ಆ ಮಗು ಅಲ್ಲಿ ಗಂಧ ಕಡ್ಡಿ ಹಾಕ್ತಿದ್ದೆ.
ಯಾರಿನ್ನ? ಯಪ್ಪ ಮೇಗೆ ಅಂತ ಗೈಸ್, ದೇವಸ್ಥಾನಕ್ಕೆ ಹೋತಿತ್ತ. ಫುಲ್ ಎಲ್ಲ ಟ್ರೆಡಿಷನಲ್ ಆಯ್ರ. ಅಣ್ಣ ಅಲ್ಲಿ ಗುಂಡು ಹೊಡ್ಸ್ಕೊಂಡಿದ್ದ ಕಾಣಿ. ತಡಿನಿ, ಝೂಮ ತೋಸ್ತೆ ಕಾಣಿ. ಒಳ್ಳೆ ಗುರೂಜಿ ಕಾಣ ಹೋದಂಗಿದ್ದ ಅಣ್ಣ. ಮೇಘ ಕಾಣ ತಿರ್ಗ ಇವನ್ ಕಾಣಿ ಗಾಯ್ಸ್, ಇವನ್ ಔಟ್ಫಿಟ್ ಕಾಣಿ. ಇವನ್ ಫುಲ್ ಕೇರಳ ಕೇರಳದವರಿಗೆ ಸೈಡ್ ಹೊಡ್ಕೋತಿದ್ದ. ಅಂಡ್ ಇವನು ಟ್ರೆಂಡಿಂಗ್ ಅಲ್ಲಿ ಇದು ಓವರ್ ಸೈಜ್ ವಿತ್ ಪಂಜಿ.
ಫಸ್ಟ್ ಶೂ ಹಾಕೊಂಡದ್ದ, ಆಮೇಲೆ ಬೇಡ ಅಂತ ಹೇಳಿ.
ಹೌದು ಗೈಸ್, ಅವರೆಲ್ಲ ಫುಲ್ ಪಂಜಿ ಮತ್ತೆ ಟ್ರೆಡಿಷನಲ್ ಆಗಿ ಹೋತಿದ್ರು ನಾವೆಲ್ಲ. ಯಾಕಂದ್ರೆ ಕಂಪಲ್ಸರಿ ಇದು ಕಂಪಲ್ಸರಿ ಅಂತ ಇಲ್ಲಿ ಮಂತ್ರಾಲಯದಲ್ಲ ಟ್ರೆಡಿಷನಲ್ ಆಗಿ ಹಾಕುದು. ಸೊ ಅದಕ್ಕೆ ನಾವೆಲ್ಲ ಟ್ರೆಡಿಷನಲ್ ಆಗಿ ಹೋತಿತ್ತ. ನಾನು ಸಾರಿ ಉಡ್ಕೊಂಡಿದ್ದೆ, ಇವಳು ಚುಡಿದಾರ ಹಾಕೊಂಡಿದ್ದಾಳ ಕಾಣಿ ಗೈಸ್. ಫ್ರೆಂಡ್ಸ್ ಹತ್ರ ಹಿಂಗೆ ಅನ್ಎಕ್ಸ್ಪೆಕ್ಟೆಡ್ ಟ್ವಿನ್ನಿಂಗ್ಸ್. ನಾವು, ನಾನು, ಅವಳು, ಇವನು, ಮೂರ್ ಜನ
ಬಾತೆ
ಆಗತ್ತೆ ಗೈಸ್. ಕಾಲಡಿ ಎಲ್ಲ ಇದ್ದು ನಾನು ಮೊಬೈಲ್ ಕಾಣ್ತ ಮಾತಾಡೋದ್ರಲ್ಲಿ ಕಾಲಲ್ಲಿ ಎಷ್ಟು ಹಿಡೀತು ಈಗ ಸಾರಿಗೆಲ್ಲ.
ನೀನ್ ಸಬ್ಸ್ಕ್ರೈಬರ್
ಗೈಸ್ ಇಲ್ಕಣಿ,
ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ.
ಬಂದ್ರು ಕಣ್.
ಗೈಸ್ ಇಲ್ಕಣಿ ಹಾತಿದ್ ಗೈಸ್. ನಾವು ಟೆಂಪಲ್ ಹೋದ್ಮೇಲೆ ಸಿಕ್ಕದ್. ಬೈ.
ಗೌತಮಿ,
ಫೈನಲಿ ಮಂತ್ರಾಲಯದ ಹತ್ರ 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 ಬಂತ ಬಂತ್ ಗೈಸ್ ಹತ್ರ. ಫಸ್ಟ್ ಟೈಮ್ ನಾನು ಹೋತಿದ್ದದ್ದು. ಆಲ್ಮೋಸ್ಟ್ ನಾವು ಫೋರ್ ಮೆಂಬರ್ಸ್ ಅಷ್ಟೇ ಫಸ್ಟ್ ಟೈಮ್ ಹೋತಿದ್ದದ್ದು. ಅಣ್ಣ ಮಾತ್ರ ಸೆಕೆಂಡ್ ಟೈಮ್. ಹೆಂಗ ಅನ್ಸ್ತಿತ್ತು?
ನಾನ್ ಫಸ್ಟ್ ಟೈಮ್.
ಹೆಂಗ ಅನ್ಸ್ತಿತ್ತು?
ತುಂಬಾ ಜನದ ಕನ್ಸ್ ಕನ್ಸ್
ಹೌದ್ ಗೈಸ್, ಅಂದ್ರೆ ಊರಲ್ಲಿ ಇಪ್ಪರಿಗಲ್ಲ ಇದು ಡ್ರೀಮ್ ಪ್ಲೇಸ್. ನಮ್ಮ ಅಮ್ಮನಿಗೆಲ್ಲ ಇಲ್ಲಿ ಬರ್ಕನಳಿ ತುಂಬಾ ಆಸೆ, ಒಂದ್ಸಲ ಅವರೊಟ್ಟಿಗೂ ಬರ್ಕ. ಡ್ರೀಮ್ ಪ್ಲೇಸ್ ಎಷ್ಟೋ ಜನ ಇದ್ ಮಂತ್ರಾಲಯ. ಒಳಗ್ ಹೋಗಿ ದರ್ಶನ ಆಯಿ ಅದಾದ್ಮೇಲೆ ಅಲ್ಲಿ ಗ್ಯಾಪ್ ಸಿಕ್ಕರೆ, ಹಾ ಹರ್ಷ ಅವರೆಲ್ಲ ಅನ್ಎಕ್ಸ್ಪೆಕ್ಟೆಡ್, ಅವ್ರು ಬರ್ಕನಡಿ ಇರ್ಲಿಲ್ಲ, ಗೌತಮಿ ಎಲ್ಲ.
ಹರ್ಷ ಎಲ್ಲ ಅನ್ಎಕ್ಸ್ಪೆಕ್ಟೆಡ್.
ನಾವಿಬ್ರು ಪ್ಲಾನ್ ಮಾಡೋದ್ ಗೈಸ್. ಒಳಗೋಗಿ ದರ್ಶನ ಮಾಡಿ ಅಲ್ಲಿ ಗ್ಯಾಪ್ ಸಿಕ್ಕರೆ ವಿಡಿಯೋ ಕಂಟಿನ್ಯೂ ಮಾಡ್ತೇವೆ ಗೈಸ್. ಅಲ್ಲೆಲ್ಲ ಮೊಬೈಲ್ ಎಲ್ಲ ಇತ್ತು ಇಲ್ಲ ಗೊತ್ತಿಲ್ಲ, ಕ್ಯೂ ಕಣ್ಯ. Because ಇವತ್ತು ಸಂಡೇ, ಇಷ್ಟಪ್ಪ ಜನ ಇದ್ರು, ದೇವ್ ದೇವ್ರ ದರ್ಶನ ಮಾಡ್ಕಲ್ಲ. ಸೊ ಅದಕ್ಕೆ ಮಾತ್ರ ಇಲ್ಲಿ ಫುಲ್ ಪೀಸ್ ಇತ್ತು. ಏನಿ ಗುಡಿ ಎಂತ ಅನ್ಸ್ತಿತ್ತ?
ಸಾವಿರ ಸಾವಿರಾರು ಜನ ಇದ್ ಮಾಡ್ಲಕ್ಕ ಅಲ್ಲೇನಾ, ಸಾವಿರಾರು ಜನ ವೆಯ್ಟ್ ಮಾಡ್ಲಕ್ಕ.
ಅದೊಂದ್ ಫೋಟೋ ತೆಗಿತಾನೆ ಅಲ್ಲ, ಯಾ ಸಣ್ಣ ಗಂಡ
ನಾವು ಬೇಗ ಬಂದಿರ್ತಲ್ಲ, ಒಳಗೆ ಮಲ್ಕೊಂಡಕ್ಕೆ ದಿಕ್ಕಿ.
ನೀನ್ ಫೋಟೋ ತೆಗೀರಿ ಯಾವತ್ತಾರು ಅಮ್ಮನ ಹತ್ರ.
ಅಲ್ಲ
ಅಮ್ಮನ್ ಕರ್ಕ ಬಂತಾಗೈತೆ.
ಹೌದು, ಅಮ್ಮಂದೆಲ್ಲ ಕನ್ಸಲ್ಲೇನಾ
ಇಲ್ಲ ಇಲ್ಲ, ಮನೆ ಕಡೆ ಮನೆ ಕಡೆ ನಮ್ಗೆ
ಹ್ಮ್
ಇಲ್ಲಿ ಬರ್ತಾ ನೋಡಿ, ಎಷ್ಟೋ ಟೈಮ್ ಕನ್ಸ್ ಗೈಸ್ ಅಮ್ಮಂದೆಲ್ಲ.
ಸೆಟಪ್ ಸೆಟಪ್. ನಾವು ಒಂದಿನ ಮಡ್ಗೋ ಮೂರಲ್ಲಿ ರೈಲ್ವೆ ಸ್ಟೇಷನ್
ಅವ್ರು ಆ ಸೈಡ್ ನಾವು ಈ ಸೈಡ್ ಬರ್ತೀವಿ.
ಅಲ್ಲಿ ನಮ್ಮ ರೈಲ್ವೆ ಸ್ಟೇಷನ್ ಹೇಳಿ ಕೂಡ ಒಂದ್ಕಡೆ.
ಒಂದ್ಸಲ ಅಮ್ಮನೆಲ್ಲ ಕರ್ಕೊ ಬರ್ಕ. ಫ್ರೀ ಬಸ ಬರ್ಕಲ್ಲ.
ಫ್ರೀ ಎಲ್ಲಿ ಫ್ರೀ ಬಸ್ ಎಲ್ಲ ಗೊತ್ತಿಲ್ಲ.
ಗೈಸ್, ನಾನು ಅಲ್ಲಿ ಹಾರ್ಮೇಲೆ ದರ್ಶನ ಎಲ್ಲ ಆದ್ಮೇಲೆ
ಸುಸ್ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ನೋಡ್ಬಿಡಿ ಗೈಸ್.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಮೊದ್ಲು ದೇವ್ರ ತರ ಇದ್ದಿದ್ದೆ, ಇವಾಗ ನೋಡಿ ಪ್ರೊಫೆಷನಲ್ ಕುರ್ಚ ಆಗಿದ್ದಾನೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೋಟೆಲಿಗೆ ತಿಂಬು ಬಂದಿ. ಸುಸ್ತಾಯ್ತು ಗೈಸ್, ಮಾತಾಡೋಕು ಆತಿಲ್ಲ, ಲಾಗ್ ಕಂಟಿನ್ಯೂ ಮಾಡೋಕು ಆತಿಲ್ಲ.
ನೋಡಿ ನೋಡಿ, ಪಲಾವ್ ಅಂದೇಳಿ ಎಲ್ಲರನ್ನು ಕುರಿ ಮಾಡಿರು, ವೆಜ್ ಕುಷ್ಕ ಕೊಟ್ಟಿರು.
ಕುಷ್ಕ ಅಲ್ಲ, ಹೌದಲ್ಲ ಗೈಸ್? ಕಾಣಿ, ಇದು ವೆಜ್ ಪಲಾವ್ ಅಂತ. ಇದ್ರಲ್ಲೇ ಯಾವ್ದಾದ್ರು ಒಂದು ವೆಜಿಟೇಬಲ್ಸ್ ಇದೆಯಾ ಇದ್ರಲ್ಲೇ? ಕ್ಯಾರೆಟ್ ಒಂದ್ ತೋರ್ತಿತ್ತಪ್ಪ, ಮತ್ತೆ ಎಂತದ್ದು ತೋರ್ತಿಲ್ಲ ನನಗೆ.
ಇಲ್ಲ, ಚಾನ್ಸೇ ಇಲ್ಲ, No way.
Scam ಮಾಡ್ರಣ ಇಲ್ಲಿ ದೇವಸ್ಥಾನದಲ್ಲೆಲ್ಲ ತಿಂದ್ರೆ ಇದೆ ಹಣಿ ಬರಲ್ಯಾ? ಸ್ಕ್ಯಾಮ್ ಮಾಡಿರ್ ಗೈಸ್ ಇವರಿಗೆ. ನಾನು ಇದು ಎಂತ plain dosa without oil crispy ಹೇಳಿದೆ. ಎಂತ ಬದತ್ ಕಾಂಬ.
ಪಲಾವ್ ಅಲ್ಲ
ಇವ ಮಸಾಲೆ ದೋಸೆ ಹೇಳಿದ, ಇವ ಪುರಿ ಹೇಳಿದ. ಎಂತ ಬದತ್ ಕಾಂಬ, ಇದನ್ನು ಸ್ಕ್ಯಾಮ್ ಮಾಡ್ತ್ರೆ ಅಂತ ನಡಿ ಗೈಸ್. ಆತಿಲ್ಲ ಗೈಸ್.
ಹೇಳದ್ದೇ ಬತ್ತ, ಒಳ್ಳೆ ಬರ್ತಾ ಇಲ್ಲ.
ಅದೇ ಹೇಳದೆ ಬದತ್ತ, ಸ್ವಲ್ಪ ವೇರಿಯೇಷನ್ ಇರತ್ ಗೈಸ್. ಹಾ ಅಷ್ಟೇ, ಬಂದ್ರ ಮೇಲೆ ಹೇಳ್ತು. ಈಗ ಮಾತಾಡೋ ಶಕ್ತಿ ಇಲ್ಲ ನಾನೀಗ, ಜಾಸ್ತಿ ಮಾತಾಡಿಲ್ಲ ತಲೆ ಸುತ್ತಿ ಬೀಳ್ತೆ.
ಹೋಟ್ಲ್ ಓನರಿಗೆ ರಿವ್ಯೂ.
ಹಾ ಒಂದ್ ಹೇಳ್ತೆ, ಈ ಒಂದ್ ನಾಮ ಕಾಣಿ ಗೈಸ್. ನಾಮ ವಾರಿ ಐತಂಬ್ರ ಆಗಳಿಂದ ಮರ್ಕತಿದ್ದ ಗೈಸ್.
ಮಸಾಲ.
ರೂಮಿಗೆ ಹೊರ ಮೇಲೆ ಮಾತಾಡ್ತೆ ಅವ್ನ ನಾಮದ ಬಗ್ಗೆ ಮತ್ತೆ ದೇವ್ರ ದರ್ಶನದ ಬಗ್ಗೆ ಎಲ್ಲದ ಬಗ್ಗೆನು. ರೂಮಿಗೆ ಹೊರ ಮೇಲೆ ಸಿಗ್ತೆ, ಬಾಯ್ ಗೈಸ್. ಈಗ ನಾವು ರೂಮಿಗೆ ಬಂದಿದ್ದ. ದರ್ಶನದ ಬಗ್ಗೆ ಹೇಳ್ಕಂದ್ರೆ ದರ್ಶನ ಎಂತ ನಮ್ಗೆ ದೇವ್ರನ್ ಕಾಮಕ್ ಅಷ್ಟ್ ಬಿಡ್ಲಿಲ್ಲ ಗೈಸ್. ಎಂತದ್ದು ನಾವು ಫುಲ್ ಜನ ಇದ್ದಿರೋದು, ಇವ ಸಂಡೇ ಅಲ್ಲ, ಎಂಟ್ರಿ ಟಿಕೆಟ್ ತಕೊಂಡಿದ್ದಿತ್ತು ನಾವು ಟೂ ಫಿಫ್ಟಿ ರುಪೀಸ್ ಇದು per head, total thousand rupees ಆಗಿದ್ದಿತ್ತು ಅಷ್ಟೇ ಐತ್ ಗೈಸ್. ಕೊಲ್ಲೂರ ದೇವಸ್ಥಾನ ಎಷ್ಟು ಸುತ್ತಿರ್ತಿರ್ ಕಾಣಿ. ಸ್ಪೆಷಲ್ ಎಂಟ್ರಿ ಟಿಕೆಟಿಗೆ ಮಾತ್ರ ಅಷ್ಟು ರೌಂಡ್, ಇಲ್ಲ ಅಂದ್ರೆ ನೀವು two three hours three four hours ಅಂತೂ ಮಿನಿಮಮ್ ಆ ಕ್ಯೂ ಅಲ್ಲಿ ನಿಂತ್ಕೊಂಡ್ ಬರ್ಕ. ಅದಾದ್ಮೇಲೆ ಹೊರಗ್ ಬಂದ್ರೆ ದೊಡ್ಡ ಸ್ಕ್ಯಾಮ್ ಗೈಸ್. ನಾವೊಂದ್ ಹೋಟೆಲಿಗೆ ಹೋಯ್ತ, ಹೋಟೆಲ್ ಅಲ್ಲಿ ಇವಳು ಪಲಾವ್ ತಕೊಂಡಲ್ಲ, ಆ ಪಲಾವ್ ಅಲ್ಲಿ ಎಂತ ಇರ್ಲಿಲ್ಲ ಗುಡಿ,
ಎಂತದ್ದು ಇರ್ಲಿಲ್ಲ, ಎಂತ ಇರ್ಲಿಲ್ಲ.
ಒಂದು ಬಟಾಣಿ ಇರ್ಲಿಲ್ಲ ಗೈಸ್, ಒಂದು ವೆಜಿಟೇಬಲ್ಸ್ ಇರ್ಲಿಲ್ಲ, ಪಲಾವೇ ಅನ್ಸುದಿಲ್ಲ, ಪ್ಲೇನ್ ಕುಷ್ಕ ಕೊಟ್ಟಿರ. ಎಲ್ಲದಕ್ಕೂ ಸೇಮ್ ಸಾಗು ಮತ್ತೆ ಬಜ್ಜಿ, ಸೇಮ್ ಸಾಗು ಬಜ್ಜಿ ಸಾಗು ಬಜ್ಜಿ. ನಂಗೆ ಅದು ಅಷ್ಟು ಇಷ್ಟ ಇರ್ಲಿಲ್ಲ, ಅದು ಸ್ಕ್ಯಾಮ್ ಆಯ್ತಾ. ಕಡೆ ಕೀಚಿಗ್ ಬಂದು ಒಂದ್ ಕಿಣಿ ಕಿಣಿ ಐಸ್ ಕ್ರೀಮ್ ತಗಂತ, ಬೋಟಿ ಐಸ್ ಕ್ರೀಮ್ ಅಂತ್ರಲ್ಲ, ಅದಕ್ಕೆ ಟ್ವೆಂಟಿ ಫೈವ್ ಅಲ್ಲ ಮೇಗ, ಟ್ವೆಂಟಿ ರುಪೀಸ್ ಇಟ್ಟಿದ್ದ. ಅದಕ್ಕಷ್ಟೇ ಇಪ್ಪುದಿಲ್ಲ. ಊರ್ ನಮ್ದು ಊರ್ ಸೈಡ್ ಉಡುಪಿಯಲ್ಲೆಲ್ಲ ನಾವು ತಿಂದಿದ್ ಫಿಫ್ಟೀನ್ ರುಪೀಸ್ ಇತ್ತ, ಇಲ್ಲ ಅದಕ್ಕೂ ಕಾಸ್ಟ್ಲಿ ರೇಟ್. ಹಾ ಹಾ ಒಂದ್ ಫಿಫ್ಟೀನೇ ಇಟ್ಕೋ, ಐದೈದು ರೂಪಾಯಿ ಕಾಸ್ಟ್ಲಿ ಇಲ್ಲೇ. ಅದರ ಮೇಲೆ ಅಲ್ಲಿ ಮೇಘನ ಹತ್ರ ಬಂದ್ಕಂಡ ನಮ್ಗೆ ಇದು ಕೊಡಿ ಅಂತದ, ಅಕ್ಕಿ ತಕ್ಕೊಡಿ ಅಕ್ಕಿ ತಕ್ಕೊಡಿ ಅಂದ್ರೆ ಇದೆಲ್ಲ ಸ್ಕ್ಯಾಮ್ ಅಂಬ್ರ ಇಲ್ಲೇ. ಆಮೇಲೆ ಅವ್ರು ಅದು ಹೋಗಿ ಮಾರ್ತ್ರಮ್ರ. ಅದಾದ್ಮೇಲೆ ಇವನು ಅಕ್ಕಿ ತಕ್ಕೊಡ್ಲಿಲ್ಲ. ಅದಾದ್ಮೇಲೆ ಆ ಇದೆಂತ ಬಿಸ್ಕೆಟ್ ತಕ್ಕೊಡಿ ಬಿಸ್ಕೆಟ್ ತಕ್ಕೊಡಿ ಅಂದ್ರ ಬಿಸ್ಕೆಟ್ ಅಲ್ಲ ನಳಿ ಇವ್ನ್ ತಕ್ಕೊಟ್ಟ. ಅದು ಮಾರಿಗೋ ಗುಡಿ ಒಂಚೂರ ಇದ್ ಮಾಡ, ಸೌಂಡ್ ವಾಲ್ಯೂಮ್ ಕಡಿಮೆ ಇಡ್ಕೊ. ಅದು ಮಾರಿಗೋಲ್ಡ್ ಬಿಸ್ಕೆಟೇ ಇವನ್ ತಕ್ಕೊಟ್ಟ. ಅದಾದ್ಮೇಲೆ ನಾವು ಅವ್ರ ಚೀಲಕ ಅಂತ ಚಿ ಒಂದ್ ಚೀಲ ಫುಲ್ ಮಾರಿಗೋಲ್ಡ್ ಬಿಸ್ಕೆಟೇ ಇತ್ತಲ್ಲ ಗುಡಿ ಗಡ, ಆ ಚೀಲ ಫುಲ್ ಮಾರಿಗೋಲ್ಡ್ ಬಿಸ್ಕೆಟೇ ಇದ್ದಿತ್ತು.
ನಾವು ಕಾಣ್ಲಿಲ್ಲಲ್ಲ ಫಸ್ಟ್ ಚೀಲನೆಲ್ಲ.
ಇವ ಟ್ರೈನ್ ಅಲ್ಲಿ ಬಪ್ಪತ್ತಿಗೆ ಹೇಳಿದ್ದ ಗೈಸ್, ಅವರೆಲ್ಲ ಅಕ್ಕಿ ಕೇಂದ್ರ ನೀವು ಅಕ್ಕಿ ಎಲ್ಲ ಕೊಡ್ಬೇಡಿ ಸ್ಕ್ಯಾಮ್ ಆತ್ರಿ ಅನ್ನೇಳಿ ಇವನೇ ಇವನ ಹತ್ರನೇ ಬಂದ್ರ. ಆಮೇಲೆ ಇವನೇ ಸ್ಕ್ಯಾಮ್ ಆದ. ಹಾ ಅದಾದ್ಮೇಲೆ ಸುಕೇಶನ್ನ ಮಂಡಿ ಬಳಸ್ಕೊಂಡಿದ್ದಲ್ಲ, ಅವನಿಗೆ ಟೊಪ್ಪಿ ಬೇಕಿದ್ದಿತ್ತು, ಸೊ ಟೊಪ್ಪಿ ತಪ್ಪಲ್ಲ ಹಾತಿದ್ದಿತ್ತ. ಅಲ್ಲೇ ಈ ಬೇಡವಳ್ತಿ ಅಲ್ಲಿ ಬೇಡ ಹೊಳ್ತಿ ಬಂದಳು ಗೈಸ್, ಒಬ್ರು ಮಗುನ್ ಕರ್ಕೊಂಡ್ ಒಬ್ರು ಬೇಡ ಹೊಳ್ತಿ ಬಂದ್ರ. ಅವ್ರ ಎಂತ ಮಾಡ್ತಿದ್ರು ಹೇಳಿ, ದುಡ್ಡು ಕೊಡೋಕೋಸ್ಕರ ಆ ಮಗುನ ಚೂಂಟಿತಿದ್ರು ಮೇಘ, ಮಗುನ ಚೂಂಟಿತಿದ್ರು ಮರ್ಕ್ಲಿ ಮರ್ಕ್ಲಿ ಅನ್ನೇಳಿ. ಅಂದ್ರೆ ಅವ್ರಿಗೆ ದುಡ್ಡು ಸಿಕ್ಕತ್ತಲ್ಲ. ನಂಗ್ ಒಂಥರ ಅನಿಸ್ತು, ಯಪ್ಪ ಎಂತ ಇದು ದುಡ್ಕ ತಿಮ್ಮಕ್ ಆತಿಲ್ಲ ಇವರಿಗೆ, ಆ ಮಕ್ಕಳನ್ನೆಲ್ಲ ಚೂಂಟಿ ಅದು ಅದನ್ನ ಮರ್ಸಿ ಇವ್ರ ಅದ್ರಿಂದ ಎಂತ ಕರುಣೆ ಸಿಂಪತಿ ತಕೊಂಡ್ ಇವರೆಲ್ಲ ದುಡ್ಡು ತಕಂತ್ರಲ್ಲ, ಇವರಿಗೆ ಜೀವನ ಸಾಕ್ಸೋಕಾತಿಲ್ಲ, ಈ ಕೈ ಕಾಲ್ ಇಲ್ಲದವರೆಲ್ಲ ಇರ್ತ್ರ, ಇವ್ರು ಕಂಡ್ರೆ ಈ ತರ ಮಾಡ್ತಿದ್ರು. ಅದೇ ಅದು ಒಂದ್ ಬೇಜಾರಾಯ್ತು, ಎಂತಕ್ ಈ ತರ ಎಲ್ಲ ಮಾಡ್ತಾರ ನಳಿ ಅಷ್ಟೇ. ಹಾ, ಭಟ್ರ ಸ್ಕ್ಯಾಮಿಂಗ್, ಭಟ್ರದ ಬಗ್ಗೆ ಅವನ್ ಮೇಘನ ಹತ್ರ ಹೇಳ್ತೆ, ಆ ಭಟ್ರೆ ಅವ್ನಿಗೆ ಹೆಂಗ್ ಸ್ಕ್ಯಾಮ್ ಮಾಡ್ರನ ಹೇಳ್ರೆ, ಇವತ್ ಇಡೀ ಮೇಘನೇ ಸ್ಕ್ಯಾಮ್ ಆಯ್ದ. ಹೇಳ ಭಟ್ರ ಹೆಂಗ್ ಸ್ಕ್ಯಾಮ್ ಮಾಡ್ರ?
ನಾನು ಒಳ್ಳೆಯನ ಮುದ್ದ ಮನಸ್ಸಿನ ಹುಡುಗ.
ಹಾ, ಭಟ್ರ ಹೆಂಗ್ ಸ್ಕ್ಯಾಮ್ ಮಾಡ್ರ ಹೇಳ.
ಭಟ್ರ ಆರತಿ ಮಾಡಂದಿ ಕೊಟ್ರು ನೂರು ರೂಪಾಯಿ ತಕೊಂಡ್ರ ಸ್ಕ್ಯಾಮ್.
ಗೈಸ್ ಎಂತ ಗೊತ್ತಾ, ಒಬ್ರೆಂತ ಮಾಡ್ರ ಆರತಿ ತಟ್ಟಿ ಇಟ್ಕೊಂಡು ನೀವೇ ಆರತಿ ಮಾಡಿ ನೀವೇ ಆರತಿ ಮಾಡಿ ಅಂದ್ರ. ನಾ ಸ್ವಲ್ಪ ಒಂದ್ ಸ್ಟೆಪ್ ಹಿಂದ್ ಬಂದೆ, ನಾನ್ ಅದಕ್ ಹೋಗ್ಲಿಲ್ಲ ಆರತಿ ಮಾಡೋಕೆ. ಇವನು ದೊಡ್ಡ ಜನ ಕಡೆಗೆ ಆರತಿ ತಟ್ಟಿ ಹಿಡ್ಕೊಂಡು ಆರತಿ ಮಾಡೋಕ್ ಹೋದ ಗೈಸ್. ಅವ್ರದ್ದು ಕಡಿಕೆ ಆರತಿ ತಟ್ಟಿ ಎತ್ತಿ ಕೊಟ್ರ ಮೇಲೆ ಇವನು ಆರತಿ ಮಾಡ್ದ. ಕಡಿಕ ಭಟ್ರು ನೂರ್ ರೂಪಾಯಿ ಕೊಡಂಬ್ರ, ನೂರ್ ರೂಪಾಯಿ ಹಿಂಗ ಆರತಿ ಮಾಡೋದಕ್ಕೆ. ಕಡಿಕ್ ಮುಂದೆ ಸಾಲ್ ಹೊತ್ತು ಎಲ್ಲ ಭಟ್ರು ಆರತಿ ತಟ್ಟಿ ಇಟ್ಕೊಂಡಿರ್, ಆರತಿ ಮಾಡ್ ನಾವ್ ಆರತಿ ಮಾಡುದಂಬ್ರ ದೇವ್ರಿಗೆ ದೂರದಿಂದ ಅದು. ಅವ್ರು ನೂರ್ ರೂಪಾಯಿ ತಕೊಂಬ. ಆಮೇಲೆ ಎಂತ ಸ್ಕ್ಯಾಮ್, ಅದೊಂದ್ ಸ್ಕ್ಯಾಮ್. ಕಡಿಕೆ ಎಂತ ಫ್ರೀ ದರ್ಶನದ್ದು ಮತ್ತೆ ಸ್ಪೆಷಲ್ ದರ್ಶನದ ಸ್ಕ್ಯಾಮ್. ಅದಾದ್ಮೇಲೆ ಇದೇ ಬೇಡವರದ್ದು ಅದೆಲ್ಲ ಒಂದ್ ಸ್ಕ್ಯಾಮ್. ಅದೇ ಅಕ್ಕಿ ಕೆಂಬರ್ದ ಒಂದ್ ಸ್ಕ್ಯಾಮ್, ಹೋಟೆಲ್ ಇದ್ ಮತ್ತೊಂದ್ ಸ್ಕ್ಯಾಮ್ ಅಷ್ಟೇ. ಮತ್ತೆಂತ ಹೇಳೋಕಿಲ್ಲ. ಒಳ್ಳೆ ದರ್ಶನ ಆಯ್ತು, ನಾನ್ ಫಸ್ಟ್ ಟೈಮ್ ಬಂದದ್ದು. ಈಗ ಅಣ್ಣನ ಅಣ್ಣ ನೀ ಗುಂಡ್ ಹೊಡ್ಸ್ಕೊಂಡಿದ್ಯಲ್ಲ, ಅದಕ್ಕೆ ಸ್ಕ್ಯಾಮ್ ಮಾಡ್ಲಿಲ್ಲ, ದುಡ್ಡು ತಕೊಂಡ್ಲ್ಯಾ ಅಲ್ಯಾ? ಆ ಧರ್ಮಸ್ಥಳ ಬ್ಲೇಡಿಗೆ ಅದಕ್ಕೆ ಇದಕ್ಕೆಲ್ಲ ಕೊಡ್ಕಿಲ್ಲ. ಆ ಹ್ಮ್ ಅದೇ ದೇವ್ರದ್ದು ದರ್ಶನ ಇದೆಲ್ಲ ಅಷ್ಟೇ. ಮತ್ತೆ ದರ್ಶನ ಎಲ್ಲ ಬೇಗ ಆಯ್ತು, ನಮ್ ಬೇಗ ಹೋಯ್ತಲ್ಲ, ಸೊ ಅದಕ್ಕೆ ಜನ ನಮ್ಗೆ ಜಾಸ್ತಿ ಸಿಕ್ಲಿಲ್ಲ ಇವತ್ತು. ಸ್ಪೆಷಲ್ ಎಂಟ್ರಿಯಿಂದ ಹೋದಕ್ಕೂ ಎಂತಕ್ಕೂ ಗೊತ್ತಿಲ್ಲ, ಆರು ಜನ ಇದ್ದಿರ. ಅದು ಫುಲ್ ಗ್ರೌಂಡ್ ಇತ್ತಲ್ಲ ಹೊರಗೆ, ಅದು ಫುಲ್ ಜನ ನಾವು ಬಪ್ಪತಿಗೆ ಅಷ್ಟೇ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಹಾಪತಿಗೆ ನಾನ್ ಸಿಗ್ತೇನೆ ನಿಮ್ಗೆ. ಕಣಿ ಎಲ್ಲರೂ ಸುಸ್ತಾಯಿ, ಎಲ್ಲ ಎಲ್ಲರಿಗೂ ಸುಸ್ತಾಯ್ತು, ಎಲ್ಲ ಮಲ್ಕಣ್ಕ ರೆಸ್ಟ್ ಮಾಡ್ಕ. ಅದಾದ್ಮೇಲೆ ಸೀದಾ ಟ್ರೈನಲ್ಲೇ ಅಥವಾ ಬಸ್ಸಲ್ಲೇ ಮನೆ ಹೋಪುದು, ಮನೆ ಹಾಪತಿ ಸಿಗ್ತೆ. ಗೈಸ್ ಗೈಸ್ ಈಗ ನಾವೆಲ್ಲ ಟೂ ಅವರ್ಸ್ ರೂಮಲ್ಲೇ ನಿದ್ದೆ ಮಾಡಿ ಈಗ ವಾಪಸ್ ಬೆಂಗಳೂರಿಗೆ ಹೋದಿತ್ತು. ಯಾವ್ದ್ರಲ್ಲ ನಳಿ ಗೊತ್ತಿಲ್ಲ, ಹೋತಿತ್ತು ಅಷ್ಟೇ. ಈಗ ಅದು ಓಮಿನಿಯಲ್ಲಿ ಹೋತಿತ್ತು. ಇದು ಇವ್ರಿದ ರಿಕ್ಷಾ ಅನ್ಸುತ್ತ. ಇವ್ರದೆಲ್ಲ ಮುಖ ಕಾಣಿ ಅರ್ಧಂಬರ್ಧ ನಿದ್ರೆ ಮಾಡಿ. ಇವನ್ ಮಾತ್ರ ಗಡತ್ತ ನಿದ್ರೆ ಮಾಡ್ದ ಒಂದ್ ಫೋರ್ ಅವರ್ಸ್.
ನಿದ್ರೆ ಮಾಡ್ದ ಗೈಸ್ ಅವ ಮಸ್ತ್ ಅವರ. ನಾವೇ ಒಂದ್ ಅರ್ಧ ಗಂಟೆ ನಿದ್ರೆ ಮಾಡಿದ್ದ, ನಾನು ಅಣ್ಣ. ಈಗ ಊರಿಗೆ ಹೋತಿತ್ತು, ಚಪಾತಿ ಸಿಕ್ತೆ ಗೈಸ್. ನಂಗೆ ಈಗ ಲಾಗ್ ಮಾಡು ಮೂಡಲ್ಲೂ ಇಲ್ಲ, ನಿದ್ರೆ ಮೂಡಲ್ಲಿದ್ದೆ ನಾನು. ಅರ್ಧಂಬರ್ಧ ನಿದ್ರೆಯಿಂದ ಎಬ್ಸ್ಕ ಬಂದಿರಿ ಇವ್ರು. ಸೊ ಗೈಸ್ ವಿಡಿಯೋ ಮಾಡ್ತೆ, ಆಮೇಲೆ ಸಿಗ್ತೆ, ಬಾಯ್ ಗೈಸ್. ನಾವೀಗ ಬೆಂಗಳೂರಿಗೆ ವಾಪಸ್ ಹೊರಟಿತ್ ಮಂತ್ರಾಲಯದಿಂದ ದರ್ಶನ ಎಲ್ಲ ಮುಗಿಸ್ಕೊಂಡ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈಗ ನಾವ್ ಎಲ್ಲಿ ತಂಗ ಹೇಳ್ರೆ ಬಸ್ಸಲ್ಲಿ ಇತ್ತ, ಸುಗಮ ಟ್ರಾವೆಲ್ಸ್ ಅಲ್ಲೇ ಟಿಕೆಟ್ ಬುಕ್ ಮಾಡಿತ್ತ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆ ನಮ್ ಸಿಕ್ಲಿಲ್ಲ ಗೌರ್ಮೆಂಟ್ ಅಲ್ಲೆಲ್ಲ ಅದೆಲ್ಲ ಕಂಡ ಕಡೆಗೆ ಸುಗಮ ಟ್ರಾವೆಲ್ಸ್ ಎಲ್ಲ ಸಿಕ್ತ ಸ್ಲೀಪರ್. ಆ ಅದಾದ್ಮೇಲೆ ಈಗ ಹೋತಿತ್ ನಾವು, ಮತ್ತೆಂತ ಇಲ್ಲ. ಊಟ ಮತ್ತೆ ಗೋಬಿ ತಿಂದ್ ಗೈಸ್ ಒಂದ್ ಕಡೆ ಸೂಪರ್ ಇದ್ದಿತ್ ಗೋಬಿ ಮಾತ್ರ. ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೋತಿತ್ತು. ಎಲ್ಲರೂ ಅರ್ಧದೂರಿಗೆ ಸ್ಪಾಟ್ ಔಟ್ ಆದ್ರೆ ಎಂತಕಂದ್ರೆ ನಿದ್ರೆ ಕಣ್ಣಿದಿತ್ ಗೈಸ್. ಎಲ್ಲರೂ ಸರಿ ನಿದ್ರೆ ಮಾಡ್ಲಿಲ್ಲಲ್ಲ, ಅರ್ಧಕ್ ನಿದ್ರಿನ ಇವರೆಲ್ಲ ಎಬ್ಸ್ಕೊಂಡ್ ಬಂದ್ರು ನಮ್ಮನ್ನ. ಈಗ ನಾನಂತೂ ಫುಲ್ ಎಂತ ಬರಳಿ ಬೆಂಡ ಇದೆ ಅದು, ಇದೊಳ್ಳೆ ಮರುಭೂಮಿ, ತಾರ್ ಮರುಭೂಮಿ ತರ ಇತ್ತ. ಶೆಕಿ ಉರಿ ಒಳಗೆ ಯಪ್ಪ ಅಷ್ಟಪ್ಪ ಶೆಕಿ ಉರಿ. ಮತ್ತೀಗ ಇಲ್ಲಿ ಬಸ್ಸಲ್ಲಿ ಹೋದಿತ್ತಲ್ಲ, ಈಗ ಬೇಡ ಬೇಡ ಅಂದ್ರು ನಿದ್ರಿ ಬದತ್ ವಿಂಡೋ ಓಪನ್ ಮಾಡ್ರೆ. ಆ ಇಲ್ಲಿ ಕಾಣಿ ಇವರೆಲ್ಲ ಗುಡಿ
ಹೋಗೇನಿ ಒಂದ್ಸತಿ.
ಗೈಸ್, ಮರ್ಯಾದಿಲ್ಲ ಗೈಸ್. ಅಲ್ಲ ಇದ್ದ ಕಣಿ ಅವ ಆಗಳಿಂದ ಮಾತಾಡ್ಲಿಲ್ಲ, ಈಗ ಮಾತಾಡ್ತೆ ಅಂತಿದ್ದ. ಹೇಳ ಹೇಳ ಮಾತಾಡ.
ಎಂತ ಹೇಳೋದ?
ಎಲ್ಲ ಹೋತಿದ್ದೆ ಈಗ?
ಹಾ, ಮನೆಗೆ ಮತ್ತೆ ಅಲ್ಲಿ ಬೆಂಗಳೂರು, ಬೆಂಗಳೂರು ಬ್ಯಾಕ್ ಟು ಬೆಂಗಳೂರು.
ಎಲ್ಲ ಹೋತಿದ್ದೆ? ಹೆಂಗ ಅನ್ಸ್ತ ಹೆಂಗ ಅನ್ಸ್ತ?
ಹ್ಮ್ ಒಳ್ಳೆ ಆಯ್ತು ಲೈಫಲ್ಲಿ ಒಂದ್ಸಲ, ಒಂದ್ಸಲ ಅಲ್ಲ ಬರ್ಕ್ ಮಂತ್ರಾಲಯಕ್ಕೆ ಬರ್ಕ್. ಇವಾಗ ಈ ಸಲ ಮಂತ್ರಾಲಯ ಪ್ಲಾನ್ ಮಾಡಿತ್ತು, ನೆಕ್ಸ್ಟ್ ಒಂದೊಂದೇ ದೇವಸ್ಥಾನ ಪ್ಲಾನ್ ಮಾಡುವ. ನಾವು ಪಾರ್ಟಿ ಪಬ್ ಅಂದೇಳಿ ಪ್ಲಾನ್ ಮಾಡೋದು ಬೇಡ. ಮಂತ್ರಾಲಯ ಮತ್ತೆ ಇದಿತ್ತಲ್ಲ ತಿರುಪತಿ,
ಇಲ್ಲಿ ಕಣ್ಕಂಡ್ ಮಾತಾಡ.
ಮಂತ್ರಾಲಯ ತಿರುಪತಿ, ನೆಕ್ಸ್ಟ್ ಯಾವ್ದು ಮತ್ತೆ ಕೇದಾರನಾಥಿಗೆ ಒಂದ್ಸಲ ಹೋಪ. ಕೇದಾರನಾಥ್ ಕೇದಾರನಾಥ್ ಕಾಶಿ, ಕಾಶಿ ಇಲ್ಲಿಗೆ ಹೋಪ.
ಕೇದಾರ್ನಾಥ್, ಕಾಶಿ.
ಮಂತ್ರಾಲಯ ಮತ್ತೆ ಇದು ತಿರುಪತಿ, ಅದ್ರ ನೆಕ್ಸ್ಟ್ ಕೇದಾರ್ನಾಥ್ ಅಲ್ಲಿ ಹೋಯ್ತು.
ಹ್ಮ್ ಹೆಂಗ ಅನಿಸ್ತು ಇಲ್ಲಿದೆಲ್ಲ ಮ್ಯಾನೇಜ್ಮೆಂಟ್ ಒಳ್ಳೆ ಇತ್ತಾ?
ಒಳ್ಳೆ ಮ್ಯಾನೇಜ್ಮೆಂಟ್ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಕಡೆನೂ ಸೇಮ್. ಏನಂತೆ
ಆರು ಇಲ್ಲೊಂದ್ ಸ್ವಲ್ಪ ನಂಗೆ ಓವರ್ ಅನ್ಸ್ತು.
ಜನ ಮೇಂಟೈನ್ ಮಾಡ್ತಾರೆ. ಒಬ್ಬರನ್ನ ಐದ್ ಹತ್ತು ನಿಮಿಷ ಒಂದ್ ಕಡೆಯಲ್ಲಿ ಬಿಟ್ರೆ ಜನನ್ ಹ್ಯಾಂಡಲ್ ಮಾಡೋಕಾತ್ಲ.
ಹಂಗಲ್ಲ, ಈಗ ಕಣ ದುಡ್ಡು ಕೊಟ್ಟರ್ದೇ ಒಂದ್ ಕಡೆ, ದುಡ್ಡು ಕೊಡ್ದಿದ್ದಾರೆ ಒಂದ್ ಕಡೆ. ದೇವ್ರು ಆ ತರ ದೂರ ಹತ್ರ ಬೇಡ, ಎಲ್ಲರನ್ನು ಒಂದೇ ಸಾಲಲ್ಲಿ ಕಂಬೈನ್ ಮಾಡ್ಲಿಕ್ಕೆ ಈತಂಬುದು
ಎಲ್ಲರನ್ನು ಒಂದೇ ಕಡೆ ನಿಲ್ಸ್ರೆ ಜನ ಜಾಸ್ತಿ ಆಗ್ತದೆ, ಅದನ್ನು ಮೇಂಟೈನ್ ಮಾಡೋಕ್ ಆಗ್ತಿಲ್ಲ. ಎಷ್ಟು ಜನ ನನಗೆ ನೀನ್ ಮೇಂಟೈನ್ ಮಾಡ್ತೀಯ ಎಲ್ಲರನ್ನು ಒಂದೇ ಕಡೆ ಬಟ್
ಅಷ್ಟು ದೂರದಿಂದ. ನಂಗಂತೂ ಲಿಟ್ರಲಿ ಈ ಎಂತ ಈ ಲೆಸನ್ ಅಲ್ಲೆಲ್ಲ ಓದತ್ ಕುದಿತಾ ಅವ್ರನ್ನ ಆ ತರ ಇವ್ರನ್ನ ಈ ತರ ಆ ತರ ಡಿಸ್ಕ್ರಿಮಿನೇಷನ್ ಮಾಡ್ತಾ ನಡಿ ಪರ್ಸನಲಿ ನಂಗೆ ಫೀಲ್ ಆಯ್ತು ಗೈಸ್. ಆ ತರ ಮಾಡೋಕಾಗ ದುಡ್ಡು ಕೊಟ್ಟವ್ರನ್ನು ದುಡ್ಡು ಕೊಟ್ಟಿಲ್ಲದವ್ರನ್ನು ಅಡ್ಡದಾರಿಯಲ್ಲಿ ಬಿಟ್ರು ಪರವಾಗಿಲ್ಲ, ಅಲ್ಲ ದೇವ್ರ ದರ್ಶನ ಮಾಡೋಕೆ ಎಲ್ಲರಿಗೂ ಒಂದೇ ತರ ಒಂದೇ ಸಾಲಲ್ಲಿ ಅದು ಒಂಥರ ಮಾಡ್ಕಿದಿತ್ತು. ನಂಗೆ ಅಲ್ಲೊಂದ್ ಸ್ವಲ್ಪ ಸುಮಾರು ಬೆ ಸ್ವಲ್ಪ ಅಲ್ಲ ಜಾಸ್ತಿನೇ ಬೇಜಾರಾಯ್ತು ನಂಗೆ ಅದೊಂದು. ಇವಾಗ ಸಾವಿರ ಹೇಳ್ಬೋದು, ಎಷ್ಟು ದೂರದಿಂದ ಬಂದಿರ್ತಾರೆ ಗೈಸ್, ಪಾಪ ಅವ್ರ ಹತ್ರ ದುಡ್ಡು ಇಪ್ಪುದಿಲ್ಲ, ದೇವ್ರನ್ ಕಾಣ್ಕ ನಡಿ ಆಸೆ ಪಟ್ಟು ಫೋರ್ ಅವರ್ಸ್ ಎಲ್ಲ ನಿಂತ್ಕೊಂಡ್ ಬಂದಿರ್ತಾರ. ಹಂಗೆಲ್ಲ ಮಾಡುಕಾಗ ಅಲ್ದಾ?
ಹೌದು, ಕರೆಕ್ಟ್. ಹಂಗೆಲ್ಲ ಮಾಡೋಕ್ಕಾಗ ಹಂಗೆಲ್ಲ ಮಾಡೋಕ್ಕಾಗ ತಪ್ಪದ.
ಆ ಕಾಣಿ ಗೈಸ್, ಇವ ನಿದ್ರಿಗಣಗಿದ್ದ ಅನ್ಸತ್.
ಯಾರು ಎಲ್ಲರೂ ಮಂತ್ರಾಲಯಕ್ಕೆ ಬನ್ನಿ, ರಾಯರ ದರ್ಶನ ಮಾಡಿ.
ಹೌದ್ ಗೈಸ್, ಮಂತ್ರಾಲಯ ತುಂಬಾ ಜನ ಇದೆ ಅಂತ ನನ್ನ ಅಮ್ಮ, ಗೌತಮಿ ಅಮ್ಮ ಆಗಿರ್ಬೋದು, ಅವನಮ್ಮ ಆಗಿರ್ಬೋದು, ಎಲ್ಲರ ತಮ್ಮಂದು ಮನೆಯವ್ರದ್ದು ಡ್ರೀಮ್ ಇದು. ನಮ್ ಪುಣ್ಯ ಸಿಕ್ಕಿತ್ ಕಾಣಿ. ನನ್ನ ಅಮ್ಮ ಎಲ್ಲ ಗುರುವಾರ ಮಾಡ್ತಿದ್ರು. ಮನ್ ನಮ್ಮನೆ ಫುಲ್ ಎಲ್ಲರೂ ರಾಯರ ಭಕ್ತರು ಎಲ್ಲರೂ. ನಂಗೂ ಅದ್ರ ಅದೃಷ್ಟ ಸಿಕ್. ನನ್ ಚಿಕ್ಕಮ್ಮ ಲಾಸ್ಟ್ ಚಿಕ್ಕಮ್ಮ ಅಂತ ಹೋಗಿದ್ದಾಳು ನಮ್ಮ ಮನೆಯಲ್ಲೇ, ಅಂದ್ರೆ ನಮ್ಮ ಅಜ್ಜಿದು ಮಕ್ಕಳು ಅವರದ್ರಲ್ಲೇ. ಈಗ ನೆಕ್ಸ್ಟ್ ನಾನೇ ಹೋದ್ ಗೈಸ್, ಖುಷಿ ಆತಿತ್ತು.
ಓ
ನೆಕ್ಸ್ಟ್ ಅಮ್ಮನ್ ಕರ್ಕ ಬರ್ಕ್ ಟ್ರೈ ಮಾಡ್ತೆ ನಾನು, ಅಮ್ಮನ್ ಕರ್ಕ ಹೋಗ್ಬೇಕೆ. ಅಮ್ಮಂದು ಡ್ರೀಮ್ ಪ್ಲೇಸ್ ಮಂತ್ರಾಲಯ, ಅದಕ್ಕೆಲ್ಲ ಕರ್ಕ ಬರ್ಕ್ ಗೈಸ್. ಅಷ್ಟೇ. ನೆಕ್ಸ್ಟ್ ಎಲ್ಲರೂ ಸ್ಟಾಪ್ ಕೊಟ್ರೆ ನಾನು ಲಾಗ್ ಕಂಟಿನ್ಯೂ ಮಾಡ್ತೆ. ಈಗಷ್ಟೇ ನಾವು ರೀಚ್ ಆಯ್ತು ಮನೆ. ಅದಾದ್ಮೇಲೆ ಎಂತ ನಳಿ ಹೇಳ್ರೆ ಮಧ್ಯದಲ್ಲಿ ಎಲ್ಲೂ ಲಾಗ್ ಮಾಡೋಕ್ಕಾಗ್ಲಿಲ್ಲ, ಊಟಕ್ಕೂ ನಾವು ಇಳಿಲಿಲ್ಲ, ಮಲ್ಕಂಡರಲ್ಲೇ ನಿದ್ರೆ ಬಂತ. ಅದಾದ್ಮೇಲೆ ತುಂಬಾ ಸುಸ್ತಾಯಿತಲ್ಲ, ಸೊ ಅದಕ್ಕೆ ಈಗ ರೂಮಿಗೆ ರೀಚ್ ಆಯ್ತು. ಇಲ್ಲಿ ಕಣೆ ರೂಮ್ ಅವಸ್ಥೆ ತೋರಿಸ್ತೆ ಕಾಣಿ, ಇಲ್ಲಿ ಕಾಣಿ. ಹಾಪುದ್ ದೊಡ್ಡ ವಿಷಯ ಅಲ್ಲ, ಚಂದ ಮಾಡಿ ಹೋಯ್ಲಕ್. ಈಗ ಇದನ್ನೆಲ್ಲ ಮಡ್ಚಿಡುದೇ ಇತ್ತು ನಮ್ದು ರಿಯಲ್ ಟಾಸ್ಕ್. ಅದಾದ್ಮೇಲೆ ಊಟನೂ ಮಾಡ್ಲಿಲ್ಲಲ್ಲ, ಸೊ ಅದಕ್ಕೆ ಮೇಘ ಚಿಕನ್ ಆರ್ಡರ್ ಮಾಡಿ ಈಗ ಚಿಕನ್ ಮಾಡ್ತಿದ್ದ ಒಂದ್ ಗಂಟೆಗೆ. ಅದಾದ್ಮೇಲೆ ಗುಡ್ಡಿ ಫ್ರೆಶ್ ಅಪ್, ಹಾ ಒಂದಾಯ್ತು, ಗುಡ್ಡಿ ಫ್ರೆಶ್ ಅಪ್ ಅಪ್ಕೊಯ್ದಳ. ಹರ್ಷ ಬ್ಲಿಂಕಿಟಲ್ಲಿ ಎಂತದ್ದು ಆರ್ಡರ್ ಬಂತ ನಡಿ ತಕೊಂಬ ಹೋದ. ಆ ಎಂತಂದ್ರೆ ಆ, ಮೇಘ ಮೇಘ ಎಂತದ್ರು ಹೇಳ್ತನ ಕಾಂಬ ಎಂತ ನಡಿ ಅನ್ಸ್ ದೇವಸ್ಥಾನಕ್ಕೆ ಹೋಗಿ ಬಂದದ್ದು.
ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್. ಎಲ್ಲರೂ ಮಂತ್ರಾಲಯಕ್ಕೆ ಹೋಗಿ
ಹ್ಮ್ ಹ್ಮ್
ಒಳ್ಳೆ ಪ್ರಾಬ್ಲಮ್ ಅಲ್ಲಿ ಹೇಳಿದ್ರೆ ಸಿಕ್ಕಾಪಟ್ಟೆ ಬಿಸಿಲು ಮಂತ್ರಾಲಯದಲ್ಲಿ.
ಹೌದು. ಮತ್ತೆ
ಸೊ ನೀವು ಮಂತ್ರಾಲಯಕ್ಕೆ ಹೋಗೋದಿದ್ರೆ ಒಂದಿನ ಹೋಗಿ ಸ್ಟೇ ಮಾಡಿ ಮತ್ತೆ ಎಲ್ಲ ಪ್ಲೇಸಿನ ವಿಸಿಟ್ ಮಾಡಿ ಬನ್ನಿ. ನಮ್ಮ ಪ್ಲಾನಿಂಗ್ ಕರೆಕ್ಟ್ ಆಗಲಿಲ್ಲ ಈ ಸಲ.
ದೇವಸ್ಥಾನಕ್ಕೆ ಹೋಪುದ ನಡಿ ಒಂದು ಕಾನ್ಸೆಪ್ಟ್ ಇದ್ದಿದ್ದು ಗೈಸ್, ಸೊ ಹೋಯ್ ಬಂತ. ಎಂತಕಂದ್ರೆ ನಾಳೀಗ ಒಂದು ಆಫೀಸ್ ಇತ್ತು, ಸೊ ಅದಕ್ಕೆ ರಜೆ ಎಲ್ಲ ಮಾಡೋಕಾತಿಲ್ಲ. ಅದಕ್ಕೆ ನಾವು ಸ್ಯಾಟರ್ಡೇ ಸೆವೆನ್ ತರ್ಟಿ ಹೋಗಿ ಎಂತದ್ದು ಸಂಡೇ ಬಂತು. ಒಂದ್ ದಿವಸ ಸ್ಟೇ ಆಗಿ ಅಲ್ಲಿಂದ ಬೇರೆ ಬೇರೆ ಪ್ಲೇಸಸ್ ಎಲ್ಲ ಕಣ್ಕೊಂಡ್ ಬನ್ನಿ ನೀವು ಹಾಪುದಿದ್ರೆ. ಕರೆಕ್ಟ್ ಎಂತ ಟ್ರೈನ್ ಬುಕ್ ಮಾಡಿ ಬಿಫೋರ್ ಒನ್ ವೀಕ್ ಮೊದ್ಲೇ.
ಹ್ಮ್
ಅದಾದ್ಮೇಲೆ ರಿಟರ್ನ್ ಟಿಕೆಟು ಅಷ್ಟೇ ಬುಕ್ ಮಾಡಿ ಇಡಿ. ಅದಾದ್ಮೇಲೆ ಕಚಪಚ ಕಚಪಚ ಆತ್ತ ಇವನ್ ಕಣಿ ಆರ್ಡರ್ ತಕೊಂಡ್ ಬಂದ. ಅದಾದ್ಮೇಲೆ ನಿಂಗೆ ಎಂತ ಅನಿಸ್ತದೆ ದೇವಸ್ಥಾನಕ್ಕೆ ಹೋದ?
ಓಕೆ.
ನಿಂಗ್ ಕಾನ್ಸೆಪ್ಟ್ ಇದು ಎಂತ ಗೊತ್ತಿತ್ತಾ, ನೀವು ಹೋಟೆಲ್ ನೀ ಅನ್ಕೊಂಡಿದ್ಯಾ?
ರಿಟರ್ನ್ ಟಿಕೆಟ್ ಅಲ್ಲ, ಒಂದ್ ಒಂದಿನ ಸ್ಟೇ.
ಹ್ಞೂ
ಅನ್ಎಕ್ಸ್ಪೆಕ್ಟೆಡ್ ಗೈಸ್ ಅವನ. ಮತ್ತೆ ನಿನ್ನ ಫಾಲೋವರ್ಸಿಗೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಕೇಳ
ಎಲ್ಲ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಚೆನ್ನಾಗಿರಿ.
ಗೈಸ್. ಇವನು ಅಲ್ಲಿಂದ ಇಲ್ಲಿವರೆಗೂ ಒಂದಕ್ಕೆ ಕಟ್ಕೊಂಡೆ ಬಂದಿದ್ದ. ರೂಮಿಗೆ ಬಂದಕ್ಕೂ ಬೀಗ ಹುಡುಕಿ ಗುಡು ಗುಡು ಓಡಾಗಿ ಮಾಡ್ಕೊಂಡ್ ಬಂದಿದೆ ಫಸ್ಟ್ ಅವನು. ಅದಾದ್ಮೇಲೆ ಫಾಲೋ ಮಾಡ್ತೀನಿ.
ಎಲ್ಲರೂ ಫಾಲೋ ಮಾಡಿ ಇವಳನ್ನ, ಎಲ್ಲರೂ ತಪ್ಪದೆ ಫಾಲೋ ಮಾಡಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಹೌದ್ ಗೈಸ್, ಎಂತ ಅಂದ್ರೆ ಇವರೇ ನನ್ನೊಂದ್ ಕೆಲವೊಂದೊಂದ್ ವಿಡಿಯೋಗೆ ಲೈಕ್ ಕೊಡ್ಲಿಲ್ಲ. ಅವಳು ಅವಳು ನನ್ ಫ್ರೆಂಡ್ ಅಲ್ಲ, ಅವಳು ದುಶ್ಮನ, ಅವಳು ಅವಳೇ ಲೈಕ್ ಕೊಡ್ಲಿಲ್ಲ. ಆ ಇನ್ನೊಬ್ಬಳು ಬರ್ತಾಳ, ಅವಳು ಬಂದು ಅವಳ ಅನಿಸಿಕೆ ಕೇಂದ್ರ ಮೇಲೆ ನಾನು ಲಾಗ್ ಎಂಡ್ ಮಾಡ್ತಾ ಆಯ್ತಾ. ಗಾಯ್ಸ್, ಅಕ್ಕ ಬಂದಳ ಗಾಯ್ಸ್. ಹೆಣ ನಿನ್ ಫಾಲೋವರ್ಸಿಗೆ ಒಂದು ಇನ್ನೂರು ಫಾಲೋವರ್ಸ್ ನಾನು ಫಾಲೋ ಮಾಡೋಕೆ ಹೇಳ.
ಇನ್ನೂರಿಲ್ಲ, ಇನ್ನೂರು ಇತ್ತು ಅಂತ ಹೇಳಿದ್ದೆ. ಇದ್ದದ್ದು ತೊಂಬತ್ತೊಂಬತ್ತು ತೊಂಬತ್ತು
ಅದೇ ಇದ್ದ ತೊಂಬತ್ತೊಂಬ ತೊಂಬತ್ತೊಂಬತ್ತ ನೂರ ತೊಂಬತ್ತೊಂಬತ್ತಲ್ಲಿಯ ಹಾ, ಅವರಿಗೆ ಫಾಲೋ ಮಾಡು ಕೇಳ.
ಮತ್ತೆ ಎಷ್ಟು? ಖಾಲಿ ತೊಂಬತ್ತೊಂಬತ್ತು. ಆಲ್ಮೋಸ್ಟ್ ಫಾಲೋ ಮಾಡಿರಿ, ನಾ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಂಡಿರಿ.
ಗೆಣಗು ಮಾಡಿ ಮಾಡು ಕೇಳಿ ಇನ್ನೊಂದ್ಸಲ ಹೇಳ.
ಇನ್ನೊಂದ್ಸಲ ಎದ್ದು ಆಯ್ತು, ಇನ್ನೊಂದ್ಸಲ ಮಾಡಿ. ಅಂದ್ರೆ ಸಬ್ಸ್ಕ್ರೈಬ್ನ ಅನ್ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಎಂತ ಹೇಳ್ತಾಳೆ ಗಾಯ್ಸ್ ಇವಳು. ಇವಳೆ ಒಂದೊಂದು ವಿಡಿಯೋಗೆ ಲೈಕ್ ಕೊಡ್ಲಿಲ್ಲ ಗಾಯ್ಸ್ ನಂದು.
ಹ, ನಾವೆಲ್ಲ ದುಶ್ಮನಲ್ಲ.
ಹೇಳ್ತಿದ್ದೆ ಬೇಡ ಬೇಡ.
ಹಾ ಬಾಯ್.
ಹ್ಮ್ ಏ ಹೇಳ, ವ್ಲಾಗ್ ಎಂಡ್ ಮಾಡ.
ಏ, ಎಂತ ಲಾಗ್ ಎಂಡ್
ಗೈಸ್, ಅವಳು ಮಾತಾಡೋದಿಲ್ಲ ಜಾಸ್ತಿ, ಕ್ಯಾಮ್ರಾ ಶೈ ಜಾಸ್ತಿ. ಅದಾದ್ಮೇಲೆ ಎಂತ ಇಲ್ಲ, ವಿಡಿಯೋ ಇಷ್ಟ ಆದ್ರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕಣಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡ್ಕಣಿ. ಕಡಿಕೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕಣಿ ಅಂತ ಹೇಳ್ತಾ thank you for watching.
ಬಾ.
ಹೆಣ ಬಾ ಬಾ, ನಾಯಿ ಹತ್ರ
ಹಿಂಗೆ ಮುಂದೊಪ್ಪತಿ ಮತ್ತೊಂದ್ ದನ ಸಿಕ್ತಿ. ಈ ದನದ ಬಗ್ಗೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದೆ. ಆ ದನ ನಮ್ಮನ್ನ ಆಸೆ ಮಾಡ್ರೆ ಈ ದನ ನಾವೆಲ್ಲರೂ ಆಸೆ ಮಾಡಿ ನಾವೆಲ್ಲ ಆಮೇಲೆ ರೂಮಿಗೆ ರೀಚ್ ಆಯ್ತು. ರೂಮಲ್ಲೆಲ್ಲ ಒಳ್ಳೆ ನಿದ್ರಿ ಮಾಡಿ ಬೆಳಗ್ಗೆ ಎದ್ದೆಲ್ಲರೂ ದೇವಸ್ಥಾನಕ್ಕೆ ರೆಡಿ ಆಯ್ತು. ನಾನ್ ಕಣಿ ಸೀರೆ ವೇರ್ ಮಾಡಿದೆ, ಹಾಗೆ ಗಂಡ್ಮಕ್ಳೆಲ್ಲ ಪಂಚೆ ಮತ್ತೆ ಶರ್ಟ್ ವೇರ್ ಮಾಡಿರ.
ಗೈಸ್, ಗೋ ನಾವು ಫುಲ್ ಕೇರಳ ಇವನು ಟ್ರೆಂಡಿಂಗ್ ಅಲ್ಲಿ ಇದು ಕಾಣಿ ಗೈಸ್, ಗೈಸ್ ಕಾಣಿ.
ಅದಾದ್ಮೇಲೆ ಗುಡ್ಡಿನೂ ಅಷ್ಟೇ ಚೂಡಿದಾರ ವೇರ್ ಮಾಡಿರ. ಅದಾದ್ಮೇಲೆ ದೇವಸ್ಥಾನ ರೀಚ್ ಆಯ್ತು ಎಲ್ಲರೂ. ನಾವು ಹೋಪತಿ ಜಾಸ್ತಿ ಜನ ಇರ್ಲಿಲ್ಲ, ಆಮೇಲೆ ಇಲ್ಲಿ ತುಂಬಾ ಜನ ಇದ್ದೀರಾ. ಅದಾದ್ಮೇಲೆ ಎಲ್ಲರೂ ಹೋಟೆಲಿಗೆ ಬಂದು ಹೋಟೆಲ್ ಅಲ್ಲೆಲ್ಲ ತಿಂಡಿ ತಿಂದು ಮತ್ ಪುನಃ ರೂಮಿಗೆ ಹೋಗಿ ರೂಮಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಅದಾದ್ಮೇಲೆ ವಾಪಸ್ ನಾವು ಊರಿಗೆ ಹೊರಟು.
ಆತಿಲ್ಲ ಅಣ್ಣ, ಹೋಗೇನ್.
ದೇವಸ್ಥಾನದ ಬಗ್ಗೆ ಫುಲ್ ವಿಡಿಯೋ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದೆ, ಅಲ್ಲೋಗಿ ಕಾಣಿ ನೀವು. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಎಲ್ಲರೂ ಊಟ ಮಾಡಿ ಅಲ್ಲೇ ಇದ್ದೊಂದು ಅಂಗಡಿಗೆ ಎಲ್ಲರೂ ಗೋಬಿ ತಿಂಬಕ್ ಬಂತ. ಗೋಬಿ ಮಾತ್ರ ಸಖತ್ ಇದ್ದಿತ್ತು. ಈ ಪ್ಲೇಟ್ ಕಂಡ್ರೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಚಂದ ಇದ್ದಿತ್ತು ಗೋಬಿ ಅನ್ಕೊಂಡು.
ಹೌದು, ಖಾಲಿ ಮಾಡಿದ್ದಾನೆ.
ಎಲ್ಲರೂ ಖಾಲಿ ಮಾಡಿ ಬಿಡ್ತು ನಾವು ಗೋಬಿನ. ಆಮೇಲೆ ಹಂಗೆ ಎಲ್ಲರೂ ಗೋಬಿ ತಿನ್ಕೊಂಡ್ ಬಸ್ ಬಂತನಳಿ ಎಲ್ಲ ಬಸ್ ಹತ್ತಿತ್ತು. ಎಲ್ಲರಿಗೂ ಎಷ್ಟು ಬೇಗ ದಿಂಬಿಗೆ ತಲೆ ಕೊಡ್ತೆ ಎಂಬಗಿದಿತ್ತು, because ಅಷ್ಟು ಸುಸ್ತಾಯಿತ್ತು ಎಲ್ಲರಿಗೂ. ಯಾಕಂದ್ರೆ ಅರ್ಧಂಬರ್ಧ ನಿದ್ರೆಯಿಂದ ಎತ್ಕೊಂಡು ಎಲ್ಲರೂ ಬಸ್ ಕ್ಯಾಚ್ ಮಾಡೋಕ್ ಬಂದಿತ್ತು. ಹಂಗೆ ಈ ಊರಿದೆಲ್ಲ ವ್ಯೂ ಕಾಂತ ವಿಂಡೋದಲ್ಲೇ ಕರೆಕ್ಟ್ ನೈಟ್ ಟ್ವೆಲ್ ಓ ಕ್ಲಾಕಿಗೆ ನಾವು ಬೆಂಗಳೂರು ರೀಚ್ ಆಯ್ತು. ಆಮೇಲೆ ನಾವು ರೂಮಿಗೆ ಬಂತು.
ಕಾಣಿ ಇಲ್ಲಿ ಕಾಣಿ.
Thank you for watching.